ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Shriranju. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡೋಣ ಅಂತಂದರೆ, ಹೇರ್ fallge ಮತ್ತು ಕೂದಲು ತುಂಬಾ ಉದುರ್ತಿರುತ್ತಲ್ವ, ಸೊ ಅದಕ್ಕೆ ನಾನು ಒಂದು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಡೈರೆಕ್ಟಾಗಿ ಅಕ್ಕಿ ತೊಳೆದಿರೋ ನೀರಿಗೆ, ಅಂದರೆ ಸ್ಟೋರ್ ಅಕ್ಕಿ, ಜಾಸ್ತಿ ಸ್ಟೋರ್ ಅಕ್ಕಿ ನಾವು ಯೂಸ್ ಮಾಡ್ತೀವಲ್ಲ, ಆ ನೀರನ್ನು ತಗೊಳ್ಳಿ. ಆ ಸ್ಟೋರ್ ಅಕ್ಕಿ ತೊಳೆದಿದ್ದ ನೀರಕ್ಕೆ ಡೈರೆಕ್ಟಾಗಿ ನೀವು ಒಂದು ಮುಷ್ಟಿಯಷ್ಟು ಮೆಂತ್ಯಕಾಳನ್ನು ಹಾಕಿ ನೆನೆಸ್ಬೇಕು. ಯಾಕಪ್ಪ ಅದೇ ನೀರಿಗೆ ಮಿಕ್ಸ್ ಮಾಡಿ ಇದು ಮಾಡಬೇಕು ಅಂತ ನೀವು ಕೇಳೋದಾದರೆ, ಸೊ ನಾವು ಅಕ್ಕಿ ತೊಳೆದಿರೋ ನೀರಿಗೆ ನಾವು ಅದೇ ಮೆಂತ್ಯನ ಹಾಕಿ ನಾವು ಒಂದು 5ರಿಂದ 6 ಅವರ್ ನೆನೆಸೋದ್ರಿಂದ ಅದ್ರ ರಸ ಮತ್ತು ಇದ್ರ ಎಲ್ಲ ಸೇರಿ ನಮಗೆ ತುಂಬ ಬೆನಿಫಿಟ್ಸ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟಾಗಿ ಅಕ್ಕಿ ತೊಳೆದಿರೋಂಥ ನೀರಿಗೆ ನಾವು ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಹೇರ್ ಫಾಲ್ ಆಗಿರ್ಬೋದು, ಇಲ್ಲ ಕೂದಲು ಉದುರೋದಾಗಿರ್ಬೋದು ನಿಂತೋಗುತ್ತೆ. ಸೊ ನೋಡಿ, ಇಲ್ಲೊಂದು 5ರಿಂದ 6 ಅವರ್ ಚೆನ್ನಾಗಿ ನೆಂದಿದೆ. ನಾನಿಲ್ಲಿ ಒಂದು 6 ಅವರ್ ನೆಂದಿದೆ. ಸೊ ಹಾಗಾಗಿ ನಾನು ಇದನ್ನು ಡಿವೈಡ್ ಮಾಡ್ಕೋತಾ ಇದ್ದೀನಿ. ಕಾಳೆಲ್ಲ ಅದರೊಳಗಡೆ ನೆನೆಸಿದ್ನಲ್ವ, ಸೊ ಹಂಗಾಗಿ ನಾನು ಸ್ವಲ್ಪ ಡಿವೈಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಡಿವೈಡ್ ಆಯಿತು. ನೋಡಿ, ನಾವು ಈ ರೀತಿ ಡಿವೈಡ್ ಮಾಡ್ಕೊಂಡಿದ್ದಾದ ನಂತರ ತುಂಬ ಅಂದರೆ ತುಂಬಾ ಯೆಲ್ಲೋ ಕಲರ್ ಬಂದಿರುತ್ತೆ. ನೋಡಿ, ಈ ರೀತಿ ಹಳದಿ ಕಲರ್ ಬಂದಿದ್ದರೆ ಮಾತ್ರ ಅದು ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ನೆಂದಿದೆ, ಅದು ರಸ ಬಿಟ್ಕೊಂಡಿದೆ ಅಂತ ನಮಗೆ ಗೊತ್ತಾಗುತ್ತೆ. ಕೆಲವೊಂದು ಟೈಮ್ ಅದು ನೆಂದಿರಲ್ಲ, ನಾವು ಬೇಗನೆ ತೆಗೆದುಬಿಡ್ತೀವಿ. ಸೊ ಹಾಗಾಗಿ ಈ ಕಲರ್ ಬಂದಿರಲ್ಲ, ಅದು ವೈಟಿಗೆ ಇರುತ್ತೆ. ಸೊ ನೋಡಿ, ನಾ ಇಲ್ಲಿ ಯೆಲ್ಲೋ ಕಲರ್ ಬಂದಿದೆಯಲ್ವ, ಯೆಲ್ಲೋ ಕಲರ್ ಬಂದಮೇಲೆ ನಾನು ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಈ ನಿಂಬೆಹಣ್ಣು ಮಾತ್ರ ಹೇರ್ fallಗಾಗಿರ್ಬೋದು, ಇಲ್ಲ ಕೂದಲು ಉದುರೋದು, ಪ್ರತಿಯೊಂದಕ್ಕೂ ಇದು ಮನೆ ಮದ್ದು ಔಷಧಿ ಅಂದರೆ ನಿಂಬೆಹಣ್ಣು. ಸೊ ಈ ನಿಂಬೆಹಣ್ಣನ್ನು ನಾವು ಈ ನೀರಿಗೆ ನಾವು ಮಿಕ್ಸ್ ಮಾಡೋದ್ರಿಂದ ನೋಡಿ, ಆ ನಿಂಬೆಹಣ್ಣನ್ನ ಮಿಕ್ಸ್ ಮಾಡಿದ ನಂತರ ಯಾವ ರೀತಿ ಇತ್ತು, ವೈಟ್ ಆಗಿದೆ. ಅದಕ್ಕಿಂತ ಮುಂಚೆ ಯಾವ ರೀತಿ ಹಳದಿ ಕಲರ್ ಇತ್ತು. ಸೊ ನೋಡಿ, ನಿಂಬೆಹಣ್ಣು ಹಿಂಡಿದ ತಕ್ಷಣ ನಮಗೆ ಇಲ್ಲಿ ವೈಟಾಗಿ ಬದಲಾಗಿದೆ. ಇಲ್ಲಿ ನೀವು ಹೇಗೆ ಯೂಸ್ ಮಾಡಬೇಕು ಅಂತಂದರೆ, ನಿಮ್ಮ ಹತ್ರ ಸ್ಪ್ರೇ ಇದ್ದರೆ ಆ ಬಾಟಲಿಗೆ ಇದನ್ನು ನೀವು ಹಾಕ್ಕೊಂಡು ಸ್ಪ್ರೇ ಮಾಡ್ಕೋಬೋದು. ಸೊ ನಮ್ಮ ಹತ್ರ ಸ್ಪ್ರೇ ಇಲ್ಲ, ನಾವು ಕೈಯಲ್ಲೇ ಅಪ್ಲೈ ಮಾಡ್ಕೋತೀವಿ ಅನ್ನೋದಾದರೆ, ನಾನಿಲ್ಲಿ ನನ್ನ ಹತ್ರ ಸ್ಪ್ರೇ ಇಲ್ಲ. ಸೊ ನೋಡಿ, ನಾವು ಹಾಗೆ ಡೈರೆಕ್ಟಾಗಿ ನನ್ನ ಕೈಯಿಂದನೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಮಗೆ ಹೇರ್ ಫಾಲ್ ಆಗಿರೋ ಜಾಗದಲ್ಲೆಲ್ಲ ನಾವು ಈ ರೀತಿ ಆ ನೀರನ್ನು ತಗೊಂಡು ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡು ನಮ್ಮ ತಲೆಗೆಲ್ಲ ನೀಟಾಗಿ ಹಚ್ಕೋಬೇಕು. ನೀಟಾಗಿ ಬಗ್ದು ಬಗ್ದು ನಮ್ಮ ಕೂದಲೆಲ್ಲ ಸೈಡ್ ಮಾಡಿಬಿಟ್ಟು ನಾವು ನೀಟಾಗಿ ಈ ರೀತಿ ಹಚ್ಕೊಳ್ಳೋದ್ರಿಂದ ನಮ್ಮ ಹೇರ್ ಫಾಲು ಕಡಿಮೆ ಆಗುತ್ತೆ ಅಂತ ಇದು ನಾನೊಂದು 4 ಟೈಮ್ಸ್ ಮಾಡ್ತಾಯಿದ್ದೀನಿ. ನೀವು ಮಿನಿಮಮ್ ಒಂದು 5ರಿಂದ 6 ಸತಿನಾದರೂ ಈ ರೀತಿ ನೀವು ಮಾಡಿಕೊಂಡಾಗ ನಿಜವಾಗ್ಲೂ 100% ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಇದು ಕ್ಲಿಯರ್ ಆಗುತ್ತೆ ಹೇರ್ ಫಾಲ್. ನನ್ನಂತೂ ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಇತ್ತು. ಸೊ ನೋಡಿ, ನಾನು ಇದನ್ನು ಹಚ್ಕೊಂಡು ಈ ರೀತಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಸಾಜ್ ಮಾಡಿಕೊಂಡಾಗ ಆ ನೀರೆಲ್ಲ ನಮ್ಮ ತಲೆ ಒಳಗಡೆ ಎಲ್ಲ ನೀಟಾಗಿ ಎಲ್ಲಿ ಹೇರ್ ಫಾಲ್ ಜಾಸ್ತಿ ಇರುತ್ತೋ ಅದಕ್ಕೆಲ್ಲ ಮಿಕ್ಸ್ ಆಗಿ ನೀಟಾಗಿ ಅಪ್ಲೈ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆ ರೀತಿ ನೀಟಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಆ ರೀತಿ ಮಸಾಜ್ ಮಾಡಿಕೊಂಡು ಒಂದು 1.5 ಅವರ್ ಬಿಟ್ಬಿಟ್ಟು ನೀವು ಸ್ನಾನ ಮಾಡಿ. ನೋಡಿ, ಇಲ್ಲಿ ನಾನು ಸ್ನಾನ ಮಾಡ್ಕೊಂಬಂದಿದ್ದೀನಿ. ನೀಟಾಗಿ ಎಷ್ಟು ಚೆನ್ನಾಗಿದೆ ನನ್ನ ತಲೆ. ಮುಂಚೆ ಒಂದು ಸ್ವಲ್ಪ ಕೆರೆದ್ರೆ ಸಾಕು, ಅಷ್ಟೊಂದು ಜಾಸ್ತಿ ಡ್ಯಾಂಡ್ರಫ್ ಇತ್ತು ಅಂದರೆ ಸಾಕು, ಹಂಗೆ ಉದ್ರೋದು. ಸ್ನಾನ ಮಾಡ್ಕೊಂಬಂದ ತಕ್ಷಣ ಇದು ನಾನೊಂದು 4 ಟೈಮ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಈಗ ನಂದು ಹೇರ್ ಫಾಲ್ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಕೂದಲು ಉದ್ರೋದು ಅಷ್ಟೇ, ತುಂಬಾ ಕೂದಲು ಉದುರುತ್ತಿತ್ತು. ಹಾಗಾಗಿ ನೀಟಾಗಿ ಅದನ್ನು ಯೂಸ್ ಮಾಡೋದ್ರಿಂದ ನೀಟಾಗಿ ನನ್ನ ಕೂದಲು ಉದ್ರೋದು ಸ್ಟಾಪ್ ಆಗಿದೆ. ಇನ್ನು ನಾವು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಣ್ಣ ಹೊರಟ್ವಿ. ಇವತ್ತು ಯಾಕಪ್ಪ ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಬಂದ್ವಿ ಅಂದರೆ, ಇವತ್ತು ರಾಯರ ಪಟ್ಟಾಭಿಷೇಕದ್ದು ಇದು ನಡೀತಾ ಇದೆಯಲ್ವ, ಸೊ ಹಂಗಾಗಿ ಅಲ್ಲಿ ಹೋಮ ಹವನ ಎಲ್ಲ ನಡೀತಾವಂತೆ. ಸೊ ನಾವು ಅಲ್ಲಿ ಭಾಗಿಯಾಗೋಣ ಅಂತ ಬಂದುಬಿಟ್ಟು ದೇವರಿಗೆ ನಾನು ತುಳಸಿನ ತೊಗೊಂಡೆ. ನಮ್ಮ ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಹಂಗಾಗಿ ನಾನು ತುಳಸಿನ ತೊಗೊಂಡೆ. ಇಲ್ಲಿ ನಾನು ಅಣ್ಣ ಮಾತ್ರ ಬಂದಿದ್ದೀವಿ. ಇವತ್ತು ನಮ್ಮ ಮನೆಯವ್ರು ಬರಲಿಲ್ಲ ಜೊತೇಲಿ, ಅವ್ರಿಗೇನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅವರಲ್ಲೇ ಉಳ್ಕೊಂಡ್ರು. ಸೊ ಇಲ್ಲಿ ನಾನು ಅಣ್ಣ ಮಾತ್ರ ಬಂದಿದ್ದೀವಿ. ನಮ್ಮ ರಾಯರ ಮಠಕ್ಕೆ ಬರ್ತಾ ಇದ್ದಂಗೆ ಮನಸ್ಸೆಲ್ಲ ಏನೋ ಒಂಥರ ಏನೋ ಸಖತ್ತು ತುಂಬಾ ಖುಷಿ ಆಗ್ತಾಯಿತ್ತು. ರಾಯರ ಸನ್ನಿಧಾನಕ್ಕೆ ಬಂತಿಲ್ಲಂಗೆ ನಮಗೇನೋ ನಮ್ಮಲ್ಲಿರೋ ಕಷ್ಟ ಎಲ್ಲನೂ ಎಲ್ಲೋ ಕಳೆದೋದ್ವೇನಪ್ಪ ಅನ್ನೋ ರೀತಿ ನನಗೆ ಮನಸ್ಸಿಗೆ ಆಗ್ತಾಯಿತ್ತು. ರಾಯರ ಮಠದಕ್ಕೆ ಬಂದ ತಕ್ಷಣ ನನಗೆ ಎಲ್ಲದ ಸಂತೋಷ ಆಯಿತು. ಅದ್ಯಾಕೋ ಗೊತ್ತಿಲ್ಲ, ಇಲ್ಲಿ ಬಂದ ತಕ್ಷಣ ಕಣ್ತುಂಬಿ ನೀರು ಬಂದುಬಿಡ್ತು. ರಾಯರನ್ನ ನೋಡ್ತಿಲ್ಲಂಗೆ ನನಗೆ ಅಷ್ಟು ಸಂತೋಷ ಆಯಿತು. ಸೊ ನನಗೆ ಇಲ್ಲಿ ಇವತ್ತು ಬರ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಆದರೂ ಯಾಕೋ ಮನಸ್ಸು ಮಾಡಿಬಿಟ್ಟು ನಾನು ಹೊರಟ್ಬಿಟ್ಟು ಬಂದೆ. ಇಲ್ಲಿಗೆ ಬರೋದಕ್ಕೂ ಒಂದು ಕಾರಣ ಇದೆ. ಸೊ ನಾನು ನಿಮಗೆ ಮುಂದೆ ಹೇಳ್ತೀನಿ. ಈ ರೀತಿ ನಾವು ರಾಯರ ಮಠಕ್ಕೆ ಬಂದಾಗ ರಾಯರ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಒಳಗಡೆ ರಾಯರ ದರ್ಶನ ಮಾಡುವಾಗ ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತೇನು ಅಷ್ಟೊಂದು ನಾವು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ, ಆಮೇಲೆ ಜನ ಇತ್ತು. ಈ ರಾಯರನ್ನ ನೋಡ್ತಾ ಇದ್ರಿ ಅಪ್ಪ, ನನಗಂತೂ ನಿಜವಾಗ್ಲೂ ಎಷ್ಟು ಸಂತೋಷ ಆಯಿತು ಗೊತ್ತಾ. ನಾವೀಗ ಬರೋಕ್ಕೆ ಕಾರಣ ಇದೆ ಅಂತಂದಲ್ವ, ನಾನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ನಾನು ಹೆಜ್ಜೆ ನಮಸ್ಕಾರ ಹಾಕಬೇಕಾಗಿತ್ತು. ಸೊ ಹಂಗಾಗಿ ಬಂದು ಹೆಜ್ಜೆ ನಮಸ್ಕಾರ ಯಾಕಪ್ಪ ಹಾಕೋದಂದರೆ, ಕೆಲವರು ಹೆಜ್ಜೆ ಮೇಲೆ ಹೆಜ್ಜೆ ನಿಂತ್ಕೊಂಡು ಹೋಗ್ತಾರೆ. ಸೊ ಆ ರೀತಿ ಎಲ್ಲ ಹೆಜ್ಜೆ ನಮಸ್ಕಾರ ಹಾಕೋದು. ಹಿಂಗೆ ಹೆಜ್ಜೆಗೊಂದು ಹೆಜ್ಜೆಗೊಂದು ಸ್ವಾಮಿಗೆ ನಾವು ಅಡ್ಬಿದ್ದು ನಮಸ್ಕಾರ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋ ಇಷ್ಟಾರ್ಥಗಳೆಲ್ಲ ಬೇಗ ಸಿದ್ಧಿ ಆಗ್ತವೆ ಅನ್ನೋದು ನನ್ನ ಮನೋಭಾವ. ಅದು ಅಲ್ಲದೆ ರಾಯರ ಮಠದಲ್ಲಿ ಒಬ್ಬ ಸ್ವಾಮೀಜಿಯವರು ಹೇಳಿರೋ ಅಂಥದ್ದು ಇದು. ನಾನು ಕೇಳಿದಾಗ ನನಗೆ ಹಿಂಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋದು ಅದು ಹೆಜ್ಜೆ ನಮಸ್ಕಾರ ಆಗಲ್ಲಮ್ಮ, ಅದು ಪ್ರತಿಯೊಂದು ಹೆಜ್ಜೆಗೂ ನೀವು ಸ್ವಾಮಿಗೆ ಕೆಳಗಡೆ ಬಗ್ಗಿ ನಮಸ್ಕಾರ ಹಾಕೋದಿದೆಯಲ್ಲ, ಅದು ನಿಜವಾದ ಹೆಜ್ಜೆ ನಮಸ್ಕಾರ ಅಂತ ಹೇಳಿದ್ರು. ಸೊ ನಾನು ಅದನ್ನೇ ಪಾಲ್ಸೋಣ ಅಂತಂದ್ಬಿಟ್ಟು ನಾನು ಅದೇ ರೀತಿ ಮಾಡಿದ್ವಿ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಡುವಾಗಂತೂ ಅಲ್ಲಿಂದ ಹೊರಡೋಕೆ ಮನಸ್ಸೇ ಆಗ್ತಾ ಇರಲಿಲ್ಲ ನಿಜವಾಗ್ಲೂ. ಅಷ್ಟು ದೇವ್ರ ದರ್ಶನ ಮಾಡಿದಾಗ ಅಲ್ಲೇ ಇರೋಣ ಅಂತ ಅನ್ನಿಸ್ತಿತ್ತು ಮನಸ್ಸು. ಆದರೆ ಏನು ಮಾಡೋದು, ಬೇಗ ಹೋಗ್ಬೇಕಾಯ್ತು. ನಮ್ಮ ಮನೇಲಿ ಡ್ಯೂಟಿ ಟೈಮ್ ಆಗುತ್ತೆ, ಅಡುಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಬೇಗ ಹೊರಟು ಬಂದೆ. ಇನ್ನು ಅಲ್ಲಿ ಬರೋ ದಾರಿಯಲ್ಲಿ ನಮ್ಮ ಶಿರಡಿ ಸಾಯಿನಾಥನ ಸನ್ನಿಧಿನೂ ಸಹ ಅಲ್ಲೇ ಇದೆ. ರಾಯರ ಮಠದಿಂದ ಸ್ವಲ್ಪ ಅಲ್ಲೇ ಹತ್ತತ್ರನೇ, ತುಂಬ ಹತ್ತತ್ರನೇ ಇದೆ. ಸೊ ಅಲ್ಲಿಂದ ನಾವು ರಾಯರ ಸನ್ನಿಧಾನದಿಂದ ನಮ್ಮ ಸಾಯಿರಾಮ್ನವ್ರನ್ನ ನೋಡ್ಕೊಂಡು ಹೋಗೋಣ, ಹಂಗೇನೆ ಅವ್ರ ದರ್ಶನನೂ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲೂ ಅಷ್ಟೇ ಆ ಸಾಯಿನಾಥನ ನೋಡ್ತಾ ಇದ್ದರೆ ಏನೋ ಒಂಥರ ಮನ್ಸಿಗೆ ಸಂತೋಷ ಆಗೋದು. ಈ ನೀರು ಸ್ವಾಮಿನೇ ತನ್ನ ಕೈಯಲ್ಲಿ ನೀರು ಬಿಡ್ತಾ ಇದ್ದಾರೇನೋ ಅನ್ನೋಷ್ಟು ಖುಷಿ ಆಯಿತು ನೋಡಿ. ಇಲ್ಲಿ ದನ ಕರುಗಳನ್ನೂ ಸಹ ಸಾಕಿದ್ದಾರೆ. ಇಲ್ಲಿ ಸಾಯಿರಾಮ್ ಸನ್ನಿಧಿಗೆ ಬರೋಕ್ಕೆ ಏನೋ ಒಂಥರ ಸಂತೋಷ. ಇಲ್ಲಿ ಸಾಯಿನಾಥನ ದರ್ಶನ ಚೆನ್ನಾಗಾಯಿತು. ಯಪ್ಪ, ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ ಇವತ್ತು. ನಾನು ಅಂದ್ಕೊಂಡೇ ಇರಲಿ ಹಿಂಗೆಲ್ಲ ಹೋಗಿ ಈ ರೀತಿ ಆಗುತ್ತೆ ಅಂತ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ಇಲ್ಲಿ ನಾನು ಸಹ ಒಂದು ಮುಡುಪನ್ನ ಕಟ್ಟಿದ್ದೆ. ಈ ಮುಡುಪನ್ನ ನಾನು ಏನು ಅಂದ್ಕೊಂಡು ಕಟ್ಟಿದ್ನೋ ಅದು ಇವತ್ತು ಆಗಿದೆ. ಅದು ಇನ್ನೂ ಪೂರ್ತಿ ಆಗಿಲ್ಲ, ಅಂದರೆ ಒಂದು 70% ಅಷ್ಟು ಆಗಿದೆ. ಇನ್ನು 30% ಮಾತ್ರ ಇದೆ ಸ್ವಾಮಿ ನನಗೆ ಅನುಗ್ರಹ ಕೊಡೋದಕ್ಕೆ. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಸಾಯಿಬಾಬಾ ಅವ್ರ ದರ್ಶನ ಚೆನ್ನಾಗಾಯಿತು ಇವತ್ತು. ಸೊ ಇಲ್ಲಿ ನಮಗೆ ಪ್ರಸಾದ ಕೊಡ್ತಾಯಿದ್ರು ಇವತ್ತು. ರಾಯರ ಮಠದಲ್ಲಿ ನಮಗೆ ಪ್ರಸಾದ ಸಿಗಲಿಲ್ಲ. ಸೊ ಇಲ್ಲಿ ನಮ್ಮ ಸಾಯಿನಾಥನ ಸನ್ನಿಧಿಯಲ್ಲಿ ನಮ್ಗೆ ಇವತ್ತು ಪ್ರಸಾದ ಸಿಕ್ತು. ಅದು ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ತುಂಬ ಸರಿ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದರು ನಮಗೆ ಪ್ರಸಾದ ಸಿಕ್ಕಿರಲಿಲ್ಲ. ಸೊ ಈ ತಡಿ ನಮಗೆ ಪ್ರಸಾದ ಸಿಕ್ಕಿದ್ದಂದು ತುಂಬಾ ಖುಷಿ ಆಯಿತು. ಇನ್ನು ನಾವು ಅಲ್ಲಿಂದ ಹೊರಟ್ವಿ. ಇನ್ನು ನಮ್ಮ ಮನೆ ಹತ್ತತ್ರ ಬಂದಾಗ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಹಾಕ್ತಾಯಿದ್ರು. ಸೊ ನಮ್ಮ ಅಣ್ಣ ಬಜ್ಜಿ ತಿನ್ನೋಣ ಅಂತ ಅಂದ. ಹಂಗಾಗಿ ನಾವು ಅಲ್ಲಿ ತಿನ್ನಲಿಲ್ಲ, ಮನೆಗೆ ತೊಗೊಬಂದ್ವಿ. ಇವತ್ತಿನ ವ್ಲಾಗ್ ಆಗಿತ್ತು. Thank you all.